ಹಾಯ್ ಹಲೋ ಆ್ಯಂಡ್ ನಮಸ್ಕಾರ, ನಾನು Priya Poojary. Welcome to the channel. ಇದು ವರಮಹಾಲಕ್ಷ್ಮಿ ಪೂಜೆ ದಿನದ ವಿಡಿಯೋ. ಲೇಟ್ ಆಯ್ತು ಅಪ್ಲೋಡ್ ಮಾಡೋದು. ನಾವು ಮೂರು ಜನ ಸ್ವಲ್ಪ ಕೆಲಸ ಇತ್ತಂತ ಹೊರಗಡೆ ಹೋಯ್ದಿತ್ತು. ವಾಪಸ್ ಮನೆ ಬಪ್ಪುದ್ರೊಳಗೆ ಮಾಮಿ ಪೂರ್ತಿ ರೆಡಿ ಮಾಡಿ ಇಟ್ಟಿದ್ದಿರು. ದೇವ್ರನ್ನೆಲ್ಲ ಫುಲ್ ಶೃಂಗಾರ ಮಾಡಿ ಎಲ್ಲ ಬೇಕಾದ ಸ್ವೀಟ್ ಆಗಿರ್ಲಕ್ಕ ಫ್ರೂಟ್ಸ್ ಎಲ್ಲನೂ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀರು. ಎಷ್ಟು ಚಂದ ಕಾಣ್ತಿತ್ತು, ನೀವೇ ಕಾಣ್ತಿದ್ರಿ. ಎಷ್ಟು ಚಂದ ಮೂರ್ತಿ ಚಿನ್ನ ಗಿನ್ನ ಎಲ್ಲ ಹಾಕಿ ಅವ್ರ ಕಣ್ಣಿಗೆ ಚಂದ ಮಾಡಿ ರೆಡಿ ಮಾಡಿ ಕೂರಿಸಿದ್ದೀರಿ ಕಾಣಿ ನಾವು ಬಪ್ಪುದ್ರೊಳಗೆ. ಆಮೇಲೆ ನಾವು ಪೂಜೆ ಶುರು ಮಾಡುವ, ಅವ್ರ ಫ್ರೆಂಡ್ಸ್ ಎಲ್ಲ ಬಪ್ಪುಕಿದ್ದೀರು. ಅವ್ರ ಬಪ್ಪಕ್ಕಿಂತ ಮುಂಚೆ ನಾವು ಪೂಜೆ ಮಾಡ್ಕೊಂಡು ಆಮೇಲೆ ಕೆಲವೊಂದು ಶಾಸ್ತ್ರಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಂಟಿನ್ಯೂ ಮಾಡಿ ಫುಡ್ಡೆಲ್ಲ ಕೊಟ್ಟು ಆಮೇಲೆ ಕಳಿಸುವ ಅಂತ ಯೋಚನೆ ಮಾಡ್ತೆ. ಸೊ ನಾನು ಮತ್ತು ಸ್ಫೂರ್ತಿ ಹಾಗೆ ಮಾಮಿ ಸೇರ್ಕೊಂಡು ಪೂಜೆ ಮಾಡ್ತು. ಭಜನೆ ಗಿಜನೆ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿ ಅವ್ರ ಫ್ರೆಂಡ್ಸ್ ಎಲ್ಲ ಅಷ್ಟರೊಳಗೆ ಬಂದರು. ಅವ್ರು ಬಂದಾದ್ಮೇಲೆ ನಾವು ಇಲ್ಲಿದ್ದ ಕೆಲವೊಂದು ಪದ್ಧತಿಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಮಾಮಿ ಫಾಲೋ ಮಾಡ್ತರು. ಅವ್ರು ಮಾಡೋದ್ರೊಟ್ಟಿಗೆ ನನಗೂ ಅದನ್ನೆಲ್ಲ ಹೇಳಿ ಕೊಡ್ತಿದ್ದಿರು. ಇದೆಲ್ಲ ಅರ್ಶಿನ ಕುಂಕುಮ ಕೊಡೋದಾಗಿರ್ಲಕ್ಕ, ಬಳೆಗಳನ್ನ ಕೊಡೋದಾಗಿರ್ಲಕ್ಕ, ಈ ಪೂಜೆ ಎಲ್ಲ ಮಾಡೋದ್ರಿಂದ ಮನಸ್ಸಿಗೆ ಏನೋ ಒಂಥರ ಖುಷಿ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ದೊಡ್ಡವ್ರ ಕಾಲು ಹಿಡೋದು, ಅವ್ರ ಆಶೀರ್ವಾದ ತಕ್ಕಂಬೋದು. ಸೊ ಅದೆಲ್ಲ ಖುಷಿ ಕೊಡುತ್ತೆ ನಮಗೆ, ಇನ್ನಷ್ಟು ಕೆಲಸ ಮಾಡೋಕೆ ಎನರ್ಜಿ ಕೊಡುತ್ತೆ. ಇವರಿಬ್ರು ಅಡ್ಗೆ ಮನೆಗೆ ಊಟಕ್ಕೆ ಪೂರಿ ಎಲ್ಲ ರೆಡಿ ಮಾಡ್ತಾ ಇದ್ದೀರ.
पहले उसका है ना। बहू
क्या बात कर रही है? ये लगती है क्या सास?
वो लगती है, नहीं लगती है ना।
बिल्कुल नहीं।
फिर सास तो इतना यंग है, कैसा लगेगी?
यंग है सास।
ಮನೆಗೆ ದೊಡ್ಡವರೆಲ್ಲ ಬಂದರೆ ಒಂಥರ ಖುಷಿ ಆಗ್ತದೆ. ಎಂತಕ್ಕಂದರೆ ಅವ್ರು ಅವ್ರ ಎಕ್ಸ್ಪೀರಿಯನ್ಸ್ಗಳನ್ನು ಅಥವಾ ಕೆಲವೊಂದು ಸಂಪ್ರದಾಯಗಳನ್ನು ನಮ್ಗೆ ಹೇಳಿಕೊಡ್ತಾರೆ. ಯಾಕಂದ್ರೆ ನಾವು ತುಂಬ ಸಣ್ಣವರು, ನಾವು ಇದನ್ನು ಫಸ್ಟ್ ಟೈಮ್ ಮಾಡೋದಲ್ಲ. ಹಾಗೆ ಒಬ್ರೊಬ್ರ ಕಲ್ಚರ್ ಒಂದೊಂದು ಥರ ಇರುತ್ತೆ. ಸೊ ಅವ್ರು ಅವ್ರ ಕಲ್ಚರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀರು. ಕೆಲವೊಬ್ರು ಗಾಜಿನ ಬಳೆನ ಹಾಯ್ಕಂತಿಲ್ಲ ಅಂಬ್ರು, ಅವರ ಗಂಡನ ಮನೆ ಸೈಡ್ ಹಾಯ್ಕಂತಿಲ್ಲ ನಾವು ಅಂತೆಲ್ಲ ಹೇಳ್ತಿದ್ದೀರು. ಕೆಲವೊಬ್ರು ಅವರ ರಿಚುವಲ್ ಹೆಂಗಿರುತ್ತೆ ಅದನ್ನು ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ನಮ್ದು ಹೆಂಗಿರುತ್ತೆ ನಾವು ಅವ್ರಿಗೆ ಹೇಳ್ಕಂತತ್ತು. ಆಗಳಿಕೆ ನಾವು ಇನ್ನೂ ಜಾಸ್ತಿ ನಮಗೆ ವಿಷಯಗಳು ಗೊತ್ತಾಗ್ತಾ ಹೋತ್. ಅವ್ರ ತಲೆ ಮೇಲೆ ದುಪ್ಪಟ್ಟ ಹಾಯ್ಕೊಂಬುದಾಗಿರ್ಲಕ್ಕ ಅದೆಲ್ಲ ಅವ್ರದ್ದು ರಿಚುವಲ್ ಇರುತ್ತೆ. ಬಟ್ ನಮ್ಮ ನಮ್ಮ ಕಡೆ ಹಂಗೆ ಮಾಡೋದಿಲ್ಲ ನಾವೆಲ್ಲ. ಸೊ ಡಿಫ್ರೆನ್ಸ್ ತುಂಬ ಇದ್ದೇ ಇರುತ್ತೆ. ಇವ್ರೀಗ ಪೂರಿನ ಎಣ್ಣೆಗೆ ಬಿಡೋದು ಹ್ಯಾಂಗಂತ ಹೇಳಿ ಕೊಡ್ತ್ರಂಬ್ರು. ಅಣ್ಣ ತಂಗಿ ಇಬ್ರು ಇದ್ರಂಗೆ ಪಿ ಎಚ್ ಡಿ ಮಾಡ್ದಂಗೆ ಫೋರ್ಸ್ ಕೊಡ್ತಿದ್ರು ಕಾಣಿ ಮಾತ್ರ. ಕಾಂಬ ಹ್ಯಾಂಗೆ ಎಣ್ಣೆಗೆ ಬಿಡ್ತರು ಪೂರಿ ಅಂತ.
हाँ, निकल निकल निकल। ಹ್ಮ್.
ಇವ್ರು ಎಣ್ಣೆ ಹಾಕೋದು ಫಾಲೋ ಮಾಡ್ರೆ ಕೈ ಸುಟ್ಕಣಕ್ಕಷ್ಟೇ. ಸೊ ನಾವೆಲ್ಲ ಆಲ್ರೆಡಿ ಪೂರಿ ಕಾಯಿಸಿ ಇಟ್ಟಿರು.
जाने की जिद ना करो, यूं ही पहलू में बैठे रहो, यूं ही पहलू में बैठे रहो, आज जाने की जिद ना करो, हाय मर जाएंगे हम तो लुट जाएंगे, हाय।
ಆಹಾ, ಎಷ್ಟು ಚಂದ ಹಾಡು ಹೇಳ್ತಾರಲ್ಲ. ಇವ್ರು ನನ್ನ ಮಾಮಿ ಫ್ರೆಂಡ್ ಡಾಕ್ಟರ್ ಪಲ್ಲವಿ ಅಂದೇಳಿ. ಇವ್ರು ಚಂದದ ಹಾಡು ಕೇಳ್ಕೊಂಡು ನಾವು ಊಟ ಮಾಡ್ಕೊಂಡು ಇವತ್ತಿನ ದಿನನ ಖುಷಿಯಿಂದ ಮುಗಿಸ್ತು. ವಿಡಿಯೋ ಕಂಡದಕ್ಕೆ thank you. Share ಮಾಡಿ, ಹಾಗೆ ಲೈಕ್ ಮಾಡಿ. ಸರಿ, ಹಂಗಾರೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೆ. ಬಾಯ್.